ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈ ಒಂದು ಪತ್ರಿಕಾಗೋಷ್ಠಿನಲ್ಲಿ ಮೊದಲಿಗೆ ತಮಗೆಲ್ಲ ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತಾ, ನಾನು ಪುಟ್ಟಣ್ಣ, ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ತಿನ ಸದಸ್ಯ ಮತ್ತು ಮಾಜಿ ಉಪಸಭಾಪತಿ, ಹಾಗೂ ನನ್ನ ಜೊತೆಯಲ್ಲಿ ನಮ್ಮ ಮಹಾರಾಣಿ ಕಾಲೇಜಿನ ನಿವೃತ್ತ ಪ್ರೊಫೆಸರ್ ಆಗಿರ್ತಕ್ಕಂಥ ಪ್ರೊಫೆಸರ್ ಶಂಕರೇಗೌಡರಿದ್ದಾರೆ, ನಿವೃತ್ತ ಪ್ರೊಫೆಸರ್ ನಾಗರಾಜ್ ಅವರಿದ್ದಾರೆ, ಮಂಗಳೂರು ವಿಶ್ವವಿದ್ಯಾಲಯದ ಮಾಜಿ ಸಿಂಡಿಕೇಟ್ ಸದಸ್ಯರು ನಿವೃತ್ತ ಪ್ರೊಫೆಸರ್ ಆಗಿರ್ತಕ್ಕಂಥ ದೇವರಾಜ್ ಅವರಿದ್ದಾರೆ. ಮತ್ತು ತಾವೆಲ್ಲರೂ ಕೂಡ ತಮಗೆಲ್ಲ ಸ್ವಾಗತವನ್ನು ಬಯಸ್ತಾ ಮತ್ತೊಮ್ಮೆ ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಜೂನ್ ಮೂರನೇ ತಾರೀಕು ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸನ್ಮಾನ್ಯ ಮರಿತಿಬ್ಬೇಗೌಡರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಈಗಾಗಲೇ ಅವರು ಸತತವಾಗಿ ಎರಡು ಸಾವಿರದ ಎರಡು ಸಾವಿರನೇ ಇಸ್ವಿ, ಎರಡು ಸಾವಿರದ ಆರು, ಎರಡು ಸಾವಿರದ ಹನ್ನೆರಡು, ಎರಡು ಸಾವಿರದ ಹದಿನೆಂಟು ನಾಲ್ಕು ಬಾರಿ ಆಯ್ಕೆಯಾಗಿ ಐದನೇ ಬಾರಿ ಸ್ಪರ್ಧೆನ ಕಾಂಗ್ರೆಸ್ ಪಕ್ಷದಿಂದ ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿರುವಂತೆ ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ನಮ್ಮ ಮರಿತಿಬ್ಬೇಗೌಡರು ಕೂಡ ಚೆನ್ನಾಗಿ ನನ್ನ ಜೊತೆ ಸೇರಿ ನಾನು ಅವರೆಲ್ಲ ಒಟ್ಟುಗೂಡಿ ಶಿಕ್ಷಕರ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಭಾಳಷ್ಟು ಹೋರಾಟಗಳ ಮುಖಾಂತರ ಎಲ್ಲ ಸರ್ಕಾರಗಳಲ್ಲೂ ಕೂಡ ಒಂದು ಪ್ರಾಮಾಣಿಕವಾದಂಥ ಕೆಲಸವನ್ನು ಮಾಡಿಕೊಂಡು ಬರ್ತಾಯಿದ್ದೀವಿ. ಇವತ್ತಿನ ದಿನ ನಾನು ಕೂಡ ಮೂರು ಬಾರಿ ಜನತಾ ದಳದಿಂದ ನಾನು ಎಲೆಕ್ಟ್ ಆಗಿದ್ದೆ. ಎರಡು ಸಾವಿರದ ಇಪ್ಪತ್ತರ ಜೂನ್ನಲ್ಲಿ ನಡೆದಂಥ ಇದರಲ್ಲಿ ನವಂಬರ್ನಲ್ಲಿ ನಡೆದಂಥ ಚುನಾವಣೆಯಲ್ಲಿ ಬಿ ಜೆ ಪಿಯಿಂದ ಚುನಾಯಿತನಾಗಿ ಮತ್ತು ಈಗ ಬೈ ಎಲೆಕ್ಷನ್ ಏನು ನಡೀತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿನಲ್ಲಿ, ಅಲ್ಲಿ ನಾನು ಕಾಂಗ್ರೆಸ್ ಪಕ್ಷದಿಂದ ಐದನೇ ಬಾರಿ ಆಯ್ಕೆಯಾಗಿದ್ದೀನಿ.
ಸೊ ತಮಗೆಲ್ಲ ಗೊತ್ತಿರುವಂತೆ ಶಿಕ್ಷಣ ಕ್ಷೇತ್ರದಲ್ಲಿ ಭಾಳಷ್ಟು ಸಮಸ್ಯೆಗಳು ಇದ್ದಾವೆ. ನಮ್ಮ ಮುಂದೆ ಏಳನೇ ವೇತನ ಆಯೋಗದ ವರದಿ ಜಾರಿಗೆ ಬರಬೇಕು. ಈಗಾಗಲೇ ಚುನಾವಣೆಗೆ ಒಂದೆರಡು ದಿವಸ ಮೊದಲು, ಘೋಷಣೆ ಆಗುವ ಎರಡು ದಿವಸ ಮೊದಲು ಈ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಅದರ ವರದಿ ಅನುಷ್ಠಾನನೂ ಕೂಡ ನಾವು ಈಗ ಮಾಡಿಸ್ಬೇಕು. ಸನ್ಮಾನ್ಯ ಮುಖ್ಯಮಂತ್ರಿ ಅದನ್ನು ಕೂಡ ಮಾಡ್ತೀವಿ ಅಂತೇಳಿ ಈಗಾಗಲೇ ಹೇಳಿದ್ದಾರೆ. ಅದನ್ನು ಕೂಡ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದ್ರ ಜೊತೆ ತಮಗೆಲ್ಲ ಗೊತ್ತಿರುವಂತೆ N P S O P S, ಈ ಎನ್ ಪಿ ಎಸ್ ಅನ್ನುವಂಥದ್ದು ತಮಗೆಲ್ಲ ಗೊತ್ತು. ಕೇಂದ್ರ ಬಿ ಜೆ ಪಿ ಸರ್ಕಾರ ಎರಡು ಸಾವಿರದ ನಾಲ್ಕರಲ್ಲಿ ಏನಿತ್ತು, ಅವತ್ತಿನ ದಿನ ಕೇಂದ್ರ ಸರ್ಕಾರ, ಬಿ ಜೆ ಪಿಯ ಕೇಂದ್ರ ಸರ್ಕಾರ ಜಾರಿಗೆ ತಂದಂಥ ಈ ಒಂದು ನಿಯಮ ಏನು ಅಂತಂದರೆ, ಒ ಪಿ ಎಸ್ಸನ್ನು ನಾವು ರದ್ದು ಮಾಡಿ ಎನ್ ಪಿ ಎಸ್ ತರ್ತೀವಿ ಅಂತೇಳಿ ನ್ಯೂ ಪೆನ್ಷನ್ ಸ್ಕೀಮನ್ನು ಜಾರಿಗೆ ತಂದರು ಕೇಂದ್ರದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ. ಅವತ್ತು ವಾಜಪೇಯಿ ಅವರ ಸರ್ಕಾರ ಇತ್ತು. ನಂತರದಿಂದಲೇ ಎರಡು ಸಾವಿರದ ಆರರಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳು, ಸನ್ಮಾನ್ಯ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳಿದ್ರು. ಅವತ್ತಿನ ದಿನ ಇದು ಎನ್ ಪಿ ಎಸ್ಸು ಜಾರಿ ಬಂತು ಕರ್ನಾಟಕ ರಾಜ್ಯದಲ್ಲಿ. ಅವತ್ತಿನ ದಿನದಿಂದ ಇದುವರೆಗೂ ಕೂಡ ನಮ್ಮ ಅನುದಾನಿತ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಎನ್ ಪಿ ಎಸ್ಸು ಇಲ್ಲ, ಒ ಪಿ ಎಸ್ ಎರಡೂ ಇಲ್ಲ ಅವ್ರಿಗೆ ಪಾಪ. ಮತ್ತು ಎನ್ ಪಿ ಎಸ್ ಏನು ಪಡಿತಾ ಇದ್ದಾರೆ ಆ ಸರ್ಕಾರಿ ನೌಕರರು, ಅವ್ರಿಗೂ ಕೂಡ ಯಾವುದೇ ರೀತಿಯಾದಂಥ ಈ ಒ ಪಿ ಎಸ್ ಅಲ್ಲಿ ಏನೇನು ಸೌಲಭ್ಯಗಳಿದೆ ಆ ಸೌಲಭ್ಯಗಳು ಸಿಗದೇ ಅತ್ಯಂತ ಕನಿಷ್ಠ ಪಕ್ಷದ ನಿವೃತ್ತಿ ವೇತನ ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಆ ಕಾರಣಕ್ಕೆ ನಾವು ಅವತ್ತಿಂದನೂ ಕೂಡ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾಯಿದ್ವಿ. ಎರಡು ಸಾವಿರದ ಇಪ್ಪತ್ತ್ಮೂರು ಎಂಡಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಪಿಂಚಣಿ ವಂಚಿತ ಈ ನಮ್ಮ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರು ಮಾಡಿದ್ರು ಸ್ಟ್ರೈಕನ್ನು ನಮ್ಮ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ. ಅವತ್ತಿನ ದಿನ ಸುಮಾರು ನೂರ ಮೂವತ್ತ ಒಂಬತ್ತು ದಿವಸ ಸ್ಟ್ರೈಕ್ ಮಾಡಿದ್ರು ಅವರು. ನೂರ ಮೂವತ್ತೊಂಬತ್ತು ಸ್ಟ್ರೈಕ್ ಮಾಡೋದು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ. ಅವತ್ತಿನ ಸರ್ಕಾರ, ಅವತ್ತು ನಾನು ಬಿ ಜೆ ಪಿನಲ್ಲೇ ಇದ್ದೆ. ಸರ್ಕಾರ ಅವ್ರ ಬಗ್ಗೆ ಕನಿಷ್ಠವಾದಂಥ ಕಾಳಜಿನೂ ಕೂಡ ವಹಿಸಲಿಲ್ಲ. ನಾನು ನನ್ನ ಜೊತೆ ಒಂದು ಆರರಿಂದ ಏಳು ಜನ ಎಮ್ ಎಲ್ ಸಿಗಳನ್ನು ಕರ್ಕೊಂಡೋಗಿ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಒಂದೇ ಒಂದು ಸಭೆಯನ್ನು ಮಾಡಿ ಅದ್ರ ಬಗ್ಗೆ ಯಾವುದೇ ರೀತಿಯಾದ ಸಮಸ್ಯೆನ ಬಗೆಹರಿಸೋ ನಿಟ್ಟಲ್ಲಿ ಅತ್ಯಂತ ಯಾವುದೇ ಕಾಳಜಿಯನ್ನು ವಹಿಸಲಿಲ್ಲ. ಕೊನೆಗೆ ನೂರ ಮೂವತ್ತ ಒಂಬತ್ತನೇ ದಿನ ಈ ಏನು ಸ್ಟ್ರೈಕ್ ಮಾಡ್ತಾಯಿದ್ರು ಅವರೆಲ್ಲ ಮಾತಾಡಿಕೊಂಡು ಈ ಒಂದು ಮೂರು ಮೂರು ಜನ ಪ್ರತಿ ದಿವಸ ಆತ್ಮಹತ್ಯೆ ಮಾಡ್ಕೊಡ್ಬೇಕು, ನಮ್ಗೆ ಬದುಕೋದಕ್ಕೆ ದಾರಿ ಇಲ್ಲ ಅಂತೇಳಿ ಒಂದು ತೀರ್ಮಾನ ಅವರು ಹೋಗಿದ್ದವರೇ ಮಾಡಿಕೊಂಡು ನೂರ ಮೂವತ್ತೊಂಬತ್ತನೇ ದಿನ ಮೂರು ಜನ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ರು. ನೂರ ನಲವತ್ತನೇ ದಿನ ಮೂರು ಜನ ಆತ್ಮಹತ್ಯೆ ಪ್ರಯತ್ನ ಮಾಡಿದ್ರು. ಅದರಲ್ಲಿ ಮೂರು ಜನ ತೀರೋಗ್ಬಿಟ್ರು, ಇನ್ನಿಬ್ಬರು ಉಳ್ಕೊಂಡ್ರು, ಇನ್ನೊಬ್ಬರು ವೆಂಟಿಲೇಟ್ರಿಗೆ ಹೋಗಿ ಅವರು ಕೂಡ ಉಳ್ಕೊಂಡ್ರು. ಅವತ್ತಿನ ಸಂದರ್ಭದಲ್ಲಿ ನಾನು ನಮ್ಮ ಆರೇಳು ಜನ ಎಮ್ ಎಲ್ ಸಿಗಳನ್ನು ಕರ್ಕೊಂಡೋಗಿ B J P M L ಸಿಗಳನ್ನು ಸನ್ಮಾನ್ಯ ಅವತ್ತಿನ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ವಿ. ನೋಡಿ, ಶಿಕ್ಷಕರು ಆತ್ಮಹತ್ಯೆ ಹಾದಿಯನ್ನು ಹಿಡಿದಿದ್ದಾರೆ, ದಯಮಾಡಿ ಸಮಸ್ಯೆನ ಬಗೆಹರಿಸ್ಲಿಕ್ಕೆ ಆಗುತ್ತೋ ಇಲ್ವೋ, ಆದರೆ ಒಂದು ಸಭೆನ ಮಾಡಿ ಒಂದು ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸನಾದರೂ ಕೂಡ ಮಾಡಿ ಅಂತೇಳಿ. ಆದರೆ ಅವತ್ತಿನ ಮುಖ್ಯಮಂತ್ರಿಗಳು ನಾನು ಯಾವುದೇ ಕಾರಣಕ್ಕೂ ಕೂಡ ಸಭೆನ ಮಾಡೋದಿಲ್ಲ, ಅವ್ರನ್ನ ಕರೆಯೋದು ಇಲ್ಲ, ಅವರನ್ನು ನಾವೇನು ಸ್ಟ್ರೈಕ್ ಮಾಡಿ ಅಂತಲೂ ಹೇಳಲಿಲ್ಲ, ಮಾಡಿ ಕೊಡ್ತೀವಿ ಅಂತ ಹೇಳಿಲ್ಲ, ಅದನ್ನು ನಾವು ಮೀಟಿಂಗನ್ನು ಮಾಡೋದಿಲ್ಲ ಅಂತ ಹೇಳ್ಬಿಟ್ರು. ಅದಕ್ಕೆ ಮೊದಲೇ ಅವತ್ತಿನ ದಿನ ಮುಖ್ಯ ಸನ್ಮಾನ್ಯ ಶಿಕ್ಷಣ ಸಚಿವರನ್ನು ಕೂಡ ನಾವೆಲ್ಲರೂ ಭೇಟಿ ಮಾಡಿದ್ವಿ. ಅವರು ಕೂಡ ನನ್ನ ಕೈನಲ್ಲಿ ಏನೂ ಇಲ್ಲ, ನಾನೇನು ಮಾಡಿ ಉಪಯೋಗ ಇಲ್ಲ, ನಾನು ಮಾಡೋಕ್ಕಾಗಲ್ಲ, ಸಿ ಎಮ್ನ ಕೇಳಿದರು. ಸಿ ಎಮ್ ಕೇಳಿದ್ಮೇಲೆ ಆ ಉತ್ತರ ಕೊಟ್ಟ ಮೇಲೆ ಆವತ್ತಿನ ದಿನವೇ ಕೆಂಗಲ್ ಹನುಮಂತಯ್ಯ ಗೇಟಲ್ಲಿ ಅವ್ರ ಕಾರ್ ಹತ್ತಿದ್ರು ಹಂಗಂತೇಳಿ ನಾನು ಹೇಳಿದೆ. ನಮ್ಮ ಜೊತೆಲಿದ್ದಂಥ ಬಿ ಜೆ ಪಿ ಶಾಸಕರಿಗೆ, ನೋಡಿ ನಾನು ಇದೇ ಲಾಸ್ಟು, ಇನ್ನು ಈ ಪಕ್ಷದಲ್ಲಿ ಇರೋದಿಲ್ಲ, ಶಿಕ್ಷಕರು ಆತ್ಮಹತ್ಯೆ ಮಾಡಿಕೊಂಡ್ರು ಕೇವಲ ಒಂದು ಮೀಟಿಂಗನ್ನು ಮಾಡಿ ಅಂದರೂ ಕೂಡ ಮಾಡಿಸ್ತಕ್ಕಂಥ ಅರ್ಹತೆ ಯೋಗ್ಯತೆ ನಮಗಿಲ್ವೋ ಗೊತ್ತಿಲ್ವೋ, ಮಾಡ್ತಕ್ಕಂಥ ಇಚ್ಛಾಶಕ್ತಿ ಇದೆಯೋ ಅವ್ರಿಗೆ ಗೊತ್ತಿಲ್ಲ, ಆದರೆ ನಾನಂತೂ ಇನ್ನು ಈ ಪಕ್ಷದಲ್ಲಿ ಇರೋದಿಲ್ಲ ಅಂತೇಳಿ ಅವತ್ತು ತೀರ್ಮಾನ ಮಾಡ್ಕೊಂಡು ಈಚೆ ಬಂದೆ ನಾನು. ಅವತ್ತು ಈಚೆ ಬಂದು ನೂರ ನಲವತ್ತ ಒಂದನೇ ದಿನ ಅವತ್ತು ಸ್ಟ್ರೈಕ್ ಪ್ರಾರಂಭ. ಅವತ್ತು ದಿನ ನಾನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ ಮಧ್ಯರಾತ್ರಿ ಎರಡು ಗಂಟೆಗೆ ಹೋಗಿ ಭೇಟಿ ಮಾಡಿದೆ ನಾನು. ಮಧ್ಯರಾತ್ರಿ ಎರಡು ಗಂಟೆಗೆ ಭೇಟಿ ಮಾಡಿ ಎರಡೂವರೆ ತನಕ, ಎರಡು ಮುಕ್ಕಾಲು ತನಕ ಮಾತುಕತೆ ಮಾಡಿ ನಾನು ಹೇಳಿದೆ, ಆತ್ಮಹತ್ಯೆಗೆ ಮೂರು ಜನ ಮಾಡ್ಕೊಂಡಿದ್ದಾರೆ, ಒಬ್ಬರು ವೆಂಟಿಲೇಟ್ರ್ ಇದ್ದಾರೆ, ಇಬ್ಬರು ಉಳ್ಕೊಂಡಿದ್ದಾರೆ, ದಯಮಾಡಿ ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ವಿ, ಹಿಂಗಾಯಿತು, ನಾನು ಪಕ್ಷಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ನಮ್ಮ ಶಾಸಕರಿಗೆ ಹೇಳ್ಬಿಟ್ಟೆ, ನಾನು ಪಕ್ಷದಲ್ಲಿ ಇರೋದಿಲ್ಲ, ನಾನು ಯಾವುದೇ ಕಾರಣ ನಮ್ಮ ಟೀಚರ್ಸ್ಗೆ ಅನ್ಯಾಯ ಆದಮೇಲೆ ಅಲ್ಲಿ ಇರೋದಿಲ್ಲ ನಾನು, ನಿಮ್ಮಿಂದ ಒಂದು ಸಹಾಯ ಆಗಬೇಕು. ಏನು ಅಂತಂದರೆ ಆತ್ಮಹತ್ಯೆ ದಾರಿ ಹಿಡಿದಿರ್ತಕ್ಕಂಥವ್ರನ್ನ ನಿಲ್ಲಿಸ್ಲಿಕ್ಕೆ ಒಂದು ಸಾಂತ್ವನದ ಮಾತು ಹೇಳಿ, ನಮ್ಮ ಸರ್ಕಾರ ಬಂದು ನಾನೇನಾದ್ರು ಕೂಡ ಸಹಾಯ ಮಾಡ್ತೀನಿ ಇದನ್ನು ಈ ಸಮಸ್ಯೆ ಬಗೆಹರಿಸ್ಲಿಕ್ಕೆ ಅಂತೇಳಿ ಒಂದು ಮಾತು ಕೊಡಿ ಸರ್, ನಾಳೆ ಬೆಳಗ್ಗೆ ಬಂದು ಈ ಸ್ಟ್ರೈಕನ್ನು ವಿಡ್ರಾ ಮಾಡಿಸ್ತೀನಿ ಅಂತ ಹೇಳಿದೆ. ಅದರಂತೆ ಅವತ್ತು ನೆಕ್ಸ್ಟ್ ಡೇ ಹನ್ನೊಂದುವರೆಗೆ ಬಂದು ಸ್ವಾತಂತ್ರ್ಯ ಉದ್ಯಾನವನಕ್ಕೆ ನನ್ನ ಹೆಸರಿನ ಪುಟ್ಟಣ್ಣವ್ರು ಬಂದಿದ್ದು ರಾತ್ರಿ ಈ ಥರ ಆಯಿತು, ನೀವ್ಯಾರು ಆತ್ಮಹತ್ಯೆ ಆದ್ರೆ ಹಿಡಿಬೇಡಿ, ನಮ್ಮ ಸರ್ಕಾರ ಬಂದರೆ ಖಂಡಿತವಾಗ್ಲೂ ಕೂಡ ಇದಕ್ಕೊಂದು ಪರಿಹಾರವನ್ನು ಕಂಡಿಡಿದು ನಿಮಗೆ ಈ ಸಮಸ್ಯೆನ ಬಗೆಹರಿಸ್ತಕ್ಕಂಥ ಕೆಲಸನ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ಅವತ್ತು ಸ್ಟ್ರೈಕನ್ನು ವಿಡ್ರಾ ಮಾಡಿಸಿದ್ರು. ಆ ನಂತರದಿಂದಲೇ ಹೇಳ್ದಂತೆ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಏನು N P S O P ಎಸ್ಸನ್ನು ಜಾರಿ ತರಬೇಕು ಅಂತಿದ್ರು, N P S O P S ಅಂದು ಇವ್ರು ಇಲ್ಲದೇ ಇರೋದಕ್ಕೆ ಈಗ ಒಂದು ಸಮಿತಿಯನ್ನು ಮಾಡಿ ಆ ಸಮಿತಿ ಮುಖಾಂತರ ಮಾಡಿಸುವಂಥ ಒಂದು ಪ್ರಯತ್ನವೂ ಕೂಡ ನಡೀತಾ ಇದೆ. ಈಗ ಅದನ್ನು ಕೂಡ ನಮ್ಮ ಮುಂದೆ ಇದೆ, ಅದನ್ನು ಮಾಡಿಸ್ತಕ್ಕಂಥದ್ದು. ಅದ್ರ ಜೊತೆಗೆ ಖಾಸಗಿ ನಮ್ಮ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಡಿಸೆಂಬರ್ ಎರಡು ಸಾವಿರದ ಹದಿನೈದರವರೆಗೆ ಮಾತ್ರ ಹುದ್ದೆಗಳನ್ನು ತುಂಬುವಂಥ ಅವಕಾಶವನ್ನು ಕಲ್ಪಿಸಿದೆ ಸರ್ಕಾರ. ಈಗ ಹದಿನೈದು ಡಿಸೆಂಬರ್ ನಂತರ ಏನು ಖಾಲಿ ಹುದ್ದೆಗಳು ಅದನ್ನು ತುಂಬಿ ತುಂಬೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು, ಆ ಸಮಸ್ಯೆ ಇದೆ. ಆಮೇಲೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಆರ್ ಆರ್ ಸಮಸ್ಯೆ ಇದೆ, ಅನುದಾನ ಶಿಕ್ಷಣ ಸಂಸ್ಥೆ ಆರ್ ಆರ್ ಸಮಸ್ಯೆ ಇದೆ, ಅದೇ ಬ ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸ. ಆಮೇಲೆ ಪ್ರೈಮರಿಯಿಂದ ಹೈಸ್ಕೂಲು, ಹೈಸ್ಕೂಲಿಂದ ಪಿ ಯು, ಮತ್ತು ಪಿ ಯುನಲ್ಲಿ principal, high school H M ಆಗಿರ್ತಕ್ಕಂಥ ಬಡ್ತಿ ಪಡೆದಂಥ ಯಾರು ಶಿಕ್ಷಕರಿದ್ದಾರೆ ಅವರೆಲ್ರಿಗೂ ಕೂಡ ಯಾರು ಬಡ್ತಿನ ಪಡೆದೇ ಇಲ್ಲ, ಪಡೆದೇ ಇರ್ತಕ್ಕಂಥವ್ರು ಜಾಸ್ತಿ ಸಂಬಳ, ಬಡ್ತಿ ತಗೊಂಡಂಥವ್ರಿಗೆ ಕಡಿಮೆ ಸಂಬಳ ಆಗ್ಬಿಟ್ಟಿದೆ. ಅದನ್ನು ಕೂಡ ಬಗೆಹರಿಸ್ತಕ್ಕಂಥದ್ದಕ್ಕೆ ನಾವು ಆದ್ಯತೆ ಕೊಟ್ಟು ಅದನ್ನು ಕೂಡ ಕೆಲಸವನ್ನು ಮಾಡ್ತಾಯಿದ್ದೀವಿ. ಈ ಹಿಂದೆ ಎರಡು ಸಾವಿರದ ಹದಿನೆಂಟು ಆರನೇ ವೇತನ ಆಯೋಗದ ವರದಿನಲ್ಲಿ ನಾವೆಲ್ಲ ಮ ಮನವಿಯನ್ನು ಕೊಟ್ಟಾಗ ಆ ವೇತನ ಆಯೋಗದ ವರದಿನೂ ಕೂಡ ಇದನ್ನು ಸರಿಪಡಿಸ್ಬೇಕು ಅಂತೇಳಿ ಕೊಟ್ಟಿದ್ದರು ರೆಕಮೆಂಡೇಷನ್ನ. ಎರಡು ಸಾವಿರದ ಹದಿನೆಂಟರಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಇದ್ದಂಥ ಸಂದರ್ಭ ಅದನ್ನು ರಿಜೆಕ್ಟ್ ಮಾಡಿಬಿಟ್ರು, ಆವತ್ತನ್ನು ರಿಜೆಕ್ಟ್ ಮಾಡಿದ್ದಾರೆ. ಈಗ ಅದು ಒಂದು ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ಆಮೇಲೆ ಈ ಖಾಸಗಿ ಶಿಕ್ಷಣ ಸಂಸ್ಥೆ ಕೆಲಸ ಮಾಡ್ತಕ್ಕಂಥ ಬೋಧಕ ಮತ್ತು ಬೋಧಕೇತರರಿಗೆ ಒಂದು ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮನ್ನು ಕೂಡ ಕೊಡಿಸ್ಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡಿ ಸನ್ಮಾನ್ಯ ಡಿ ಸಿ ಎಮ್ ಅವರು ಒಪ್ಕೊಂಡಿದ್ದಾರೆ. ಸಿ ಎಮ್ ಜೊತೆಗೆ ಇನ್ನೂ ಕೂಡ ಮಾತಾಡಿಲ್ಲ, ಬಟ್ ಮಾತಾಡಿದ್ದೀವಿ, ಅಂದರೆ ಒನ್ ಟು ಒನ್ ಮಾತಾಡಲಿಲ್ಲ. ಮೊನ್ನೆ ನಾವು ಎರಡು ಮೂರು ಸಭೆಗಳಲ್ಲಿ ಪ್ರಸ್ತಾಪ ಮಾಡಿ ಅವ್ರ ಗಮನಕ್ಕೂ ತಂದಿದ್ದೀವಿ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಇನ್ನೂ ನಾಲ್ಕು ವರ್ಷ ಇರ್ತದೆ. ಇವರೇನು ಆಶ್ವಾಸನೆಗಳನ್ನು ಕೊಟ್ಟು ನಮ್ಮ ಭರವಸೆ ಕೊಟ್ಟಿದ್ರು ನಮ್ಮ ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರೇನು ಈ ಒಂದು ಭರವಸೆಗಳನ್ನ ಕೊಟ್ಟು ಅದರಲ್ಲಿ ಗ್ಯಾರಂಟಿಯನ್ನು ಐದು ಗ್ಯಾರಂಟಿ ಈಡೇರಿಸಿ ಒಂದು ಜನಗಳಲ್ಲಿ ನಂಬಿಕೆಯನ್ನು ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಭಾಳಷ್ಟು ಸಮಸ್ಯೆಗಳಿದ್ದಾವೆ. ಮೊನ್ನೆ ತಾನೇ ಒಂದು ಸಮಸ್ಯೆ ಆಗಿತ್ತು, ತಮಗೆಲ್ಲ ಗೊತ್ತಿರಬೇಕು. ಇಪ್ಪತ್ತೆಂಟರವರೆಗೂ ಕೂಡ ರಜೆ ಇತ್ತು ಹೈಸ್ಕೂಲ್ ಅವ್ರಿಗೆ. ಅದನ್ನು ಹದಿನೈದು ಹದಿನಾಲ್ಕನೇ ತಾರೀಕು ಒಂದು ಸರ್ಕ್ಯುಲರ್ ಹೊಡಿಸ್ಬಿಟ್ಟು ಹದಿನೈದರಿಂದನೇ ಶಾಲೆ ಸ್ಟಾರ್ಟ್ ಮಾಡಿಬಿಟ್ಟು ಏನು ಪರಿಹಾರ ಬೋಧನೆ ಅಂತೇಳಿ ಈ S L C mid term exam ಏನಿದೆ, ಮಿಡ್ ಟರ್ಮ್ ಮೀನ್ಸ್ ರಿಪೀಟರ್ಸ್ಗೆ ಎಕ್ಸಾಮ್ ಇತ್ತು, ಅದನ್ನು ಏಳನೇ ತಾರೀಕು ಫಿಕ್ಸ್ ಮಾಡಿದರು. ನಾವು ಹೇಳಿದ್ವಿ ಅಧಿಕಾರಿಗಳು, ದಯವಿಟ್ಟು ಬೇಡ ಇದು, ಈಗ ಆಲ್ರೆಡಿ ರಜಾ ಟೀಚರ್ಸ್ ಎಲ್ಲರೂ ಕೂಡ ಮತದಾರ ಪಟ್ಟಿ ಪರಿಷ್ಕರಣೆ ಮಾಡಿದ್ದಾರೆ, ಎಮ್ ಎಲ್ ಎಲೆಕ್ಷನ್ ಮಾಡಿದ್ದಾರೆ, ಎಂ ಪಿ ಎಲೆಕ್ಷನ್ ಮತದಾರ ಪಟ್ಟಿ ಪರಿಷ್ಕರಣೆ ಮಾಡಿದ್ದಾರೆ, ಎಂ ಪಿ ಎಲೆಕ್ಷನ್ ಮಾಡಿದ್ದಾರೆ. ನಂತರ ಎಕ್ಸಾಮ್ ಮಾಡಿದ್ದಾರೆ, ಪಾಠ ಪ್ರವಚನಗಳು ಮಾಡಿದ್ದಾರೆ, ಆನಂತರ ಮೌಲ್ಯಮಾಪನ ಮಾಡಿದ್ದಾರೆ, ರಿಸಲ್ಟ್ ಕೊಟ್ಟಿದ್ದಾರೆ. ಈಗ ನೀವು ಸರ್ಕಾರದ ಅಧಿಸೂಚನೆಯಂತೆ ಅವ್ರಿಗೆ ರಜೆ ಇದೆ, ದಯವಿಟ್ಟು ಕಟ್ ಡೌನ್ ಮಾಡಬೇಡಿ. ಇದನ್ನು ಎಕ್ಸಾಮಿನೇಷನ್ನೇ ಒಂದು ವಾರ ಮುಂದಕ್ಕೆ ಹಾಕ್ಕೊಂಡು ಇಪ್ಪತ್ತೆಂಟರಿಂದ ಮಾಡಿ, ಈಗೇನು ಎಷ್ಟು ದಿನ ಸಿಗುತ್ತೋ ಅಷ್ಟೇ ದಿವಸ ಮಕ್ಕಳುಗಳು ಪಾಠ ಮಾಡೋಕ್ಕೆ ಅವಕಾಶ ಸಿಗುತ್ತೆ ಅಂತೇಳಿ ಮಕ್ಕಳಿಗೆ ಮತ್ತು ಟೀಚರ್ಸ್ಗೆ ಎರಡಕ್ಕೂ ಅನ್ಯಾಯ ಆಗೋದು ಬೇಡ ಅಂಥೇಳಿ ಅದನ್ನು ಹೇಳಿದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಒಪ್ಕೊಂಡು ಸನ್ಮಾನ್ಯ ಸಿದ್ದರಾಮಯ್ಯನವರು ಅದನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಹೀಗೆ ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ನಮ್ಮ ಶಿಕ್ಷಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಹೆಚ್ಚಿನ ಆದ್ಯತೆ ಕೊಟ್ಟು ಕೆಲಸ ಮಾಡ್ತಾಯಿದೆ. ದಯಮಾಡಿ ಸನ್ಮಾನ್ಯ ಮರಿತಿಬ್ಬೇಗೌಡರು ಕೂಡ ಈ ಒಂದು ಕ್ಷೇತ್ರದಲ್ಲಿ ನಮ್ಮಗಳ ಜೊತೆಲ್ಲ ಸೇರಿ ದೊಡ್ಡ ಮಟ್ಟದ ಹೋರಾಟಗಳನ್ನು ಕೂಡ ಮಾಡಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಹದಿಮೂರರಿಂದ ಹದಿನೆಂಟರವರೆಗೆ ಸನ್ಮಾನ್ಯ ಡಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದರು. ಅವತ್ತು ಕೂಡ ದೊಡ್ಡ ಮಟ್ಟದ ಹೋರಾಟಗಳನ್ನು ಶಿಕ್ಷಣ ಕ್ಷೇತ್ರದ ಪರವಾಗಿ ಮಾಡಿ ನಾವು ಸನ್ಮಾನ್ಯ ಸಿದ್ದರಾಮಯ್ಯ ಎರಡೂವರೆ ಗಂಟೆಗಳ ಕಾಲ ಮೀಟಿಂಗ್ ಮಾಡಿದ್ರು. ರಾಜ್ಯದ ಇತಿಹಾಸದಲ್ಲಿ ಅವರೊಬ್ಬರೇ ಅನಿಸುತ್ತೆ ಅಷ್ಟೊಂದು ಇದರಲ್ಲಿ ಟೈಮ್ ಇಟ್ಟು ಮಾಡಿದ್ದು, ನಮ್ಮ ಸಮಸ್ಯೆಗಳನ್ನು ಆಲಿ ಆಲಿಸಿ ಈಡೇರಿಸಬೇಕು ಅಂತೇಳಿ. ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿದ್ದರೂ ಕೂಡ ನಾನು ನಮ್ಮ ಮರಿತಿಬ್ಬೇಗೌಡರು ನಾವೆಲ್ಲರೂ ಕೂಡ ಒಂದು ಹೋರಾಟದ ಮುಖಾಂತರ ಇಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೀವಿ. ದಯಮಾಡಿ ಮಾಧ್ಯಮದ ಸ್ನೇಹಿತರೆಲ್ಲ ಇದ್ದೀರಿ, ನಿಮ್ಮ ಮುಖಾಂತರ ನಾನು ಈ ಒಂದು ದಕ್ಷಿಣ ಶಿಕ್ಷಣ ಕ್ಷೇ ಶಿಕ್ಷಕರ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರಲ್ಲಿ, ಎಲ್ಲ ನನ್ನ ಆತ್ಮೀಯರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ನಮ್ಮ ಜೊತೆಗೆ ನಮ್ಮ ಮರಿತಿಬ್ಬೇಗೌಡರನ್ನ ಗೆಲ್ಲಿಸ್ಕೊಡಿ, ಕಾಂಗ್ರೆಸ್ ಪಕ್ಷನ ಗೆಲ್ಲಿಸ್ಕೊಡಿ. ಆ ಮೂಲಕ ನಮ್ಮ ವಿಧಾನ ಪರಿಷತ್ನಲ್ಲಿ ಶಿಕ್ಷಣ ಕ್ಷೇತ್ರವನ್ನು ನಾವೆಲ್ಲ ಕೆಲಸ ಮಾಡ್ತೀವಿ ಅನ್ನೋಂಥ ಮನವಿಯನ್ನು ತಮ್ಮ ಮೂಲಕ ನಾನು ಮಾಡ್ತಾಯಿದ್ದೀನಿ.
ಎಲ್ಲ ಆಲ್ಮೋಸ್ಟ್ ಶಿಕ್ಷಕರ ಒಂದು ಸಮಸ್ಯೆ ಬಗೆಹರಿಸಲಿಕ್ಕೆ ಐದು ಸಾಲ ಐದು ಸಾರಿ ತಾವು ಎಂ ಎಲ್ ಸಿ ಆಗಿದೆ. ನಿಮ್ಮ ಜೊತೆಗೆ ಬೇರೆ ಬೇರೆ ಕ್ಷೇತ್ರದಿಂದ ಶಿಕ್ಷಕರ ಕ್ಷೇತ್ರಕ್ಕೆ ಕೂಡ ಆಗಿದ್ದಾರೆ. ಆದರೂ ಜ್ವಲಂತವಾದ ಸಮಸ್ಯೆ ಜೀವಂತವಾಗಿದೆ. ಕಾರಣ ಏನು?
ಸರಿ, ಇದೇನು ಅಂದರೆ ಯಾವುದೇ ಒಂದು ಬೇರೆ ಡಿಪಾರ್ಟ್ಮೆಂಟ್ ತಗೊಂಡ್ರೆ ನಿಮ್ಗೆ ಗೊತ್ತು ನೌಕರರು ಎಷ್ಟಿರ್ತಾರೆ ಅಂತ. ಒಂದು ಇನ್ನೂರು, ಮುನ್ನೂರು, ಐನೂರು ಜನ ಇರ್ತಾರೆ, ಒಂದು ಸಾವಿರ ಜನ ಇರ್ತಾರೆ, ಎರಡು ಸಾವಿರ ಜನ ಇರ್ತಾರೆ. ಇಲ್ಲಿ ಏನಾಗುತ್ತೆ ಅಂತಂದರೆ ಎರಡೂವರೆ ಲಕ್ಷ ಮ ಟೀಚರ್ಸ್ ಇದ್ದಾರೆ. ನೀವು ಹೈಸ್ಕೂಲ್ ತಗೊಂಡ್ರೆ ಎಂಬತ್ತು ಸಾವಿರ ಬಂದ್ಬಿಡ್ತಾರೆ. I P U college ತಗೊಂಡು ಇದು ವಾಲ್ಯೂಮ್ ಜಾಸ್ತಿ, ವಾಲ್ಯೂಮ್ ಜಾಸ್ತಿ. ನೀವು ಏನು ತೀರ್ಮಾನ ತೆಗೆದುಕೊಂಡ್ರು ಹತ್ತು ಕೋಟಿ, ಇಪ್ಪತ್ತು ಕೋಟಿ, ನೂರು ಕೋಟಿಲಾಗಲ್ಲ, ಬಡ್ಜೆಟು ಜಾಸ್ತಿ ಬೇಕಾಗ್ತದೆ. ಅದಕ್ಕೆ ಸರ್ಕಾರಗಳು ಯಾವ್ದು ಬಂದ್ರೂ ಕೂಡ ಇದಕ್ಕೆ ನಾವೇನೇ ಒತ್ತಡ ತಂದ್ರೂ ಅದನ್ನು ಮಾಡೋದ್ರಲ್ಲೇ ಹಿಂದೆ ಮುಂದೆ ನೋಡ್ತಿರ್ತೇವೆ. ಆದರೂ ಕೂಡ ನಮಗೇನು ಸಿದ್ದರಾಮಯ್ಯನವರು ಇದ್ದಂಥ ಸಂದರ್ಭ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳ ಹಿಂದೆ ಇದ್ದಂಥ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಮಾಡಿಕೊಟ್ಟಿದ್ದಾರೆ. ಏನು ವೇತನ ತಾರತಮ್ಯ ಇದ್ದಂಥದ್ದು, ಕುಮಾರ್ ನಾಯಕ್ ವರದಿ ಇತ್ತು, ಅವನ್ನ ಕೆಲವೆಲ್ಲ ಮಾಡಿಕೊಟ್ಟಿದ್ದಾರೆ ಭಾಳಷ್ಟು ಇದರಲ್ಲಿ. ಆದ್ರೂ ಕೂಡ ಈ ದೊಡ್ಡ ಇಲಾಖೆ ಇಡೀ ನಮ್ಮ ರಾಜ್ಯ ಸರ್ಕಾರದಲ್ಲಿ ಹೈಯೆಸ್ಟ್ ನೌಕರರು ಇದ್ದರೆ ಅದು ನಮ್ಮ ಶಿಕ್ಷಣ, ನಿಮಗೆಲ್ಲ ಗೊತ್ತು. ಆದರೂ ಕೂಡ ಎಷ್ಟು ವೇಕೆನ್ಸಿ ಇದೆ, ಲಕ್ಷಾಂತರ ವೇಕೆನ್ಸಿ ಇದೆ ಸರ್, ಒಂದು ಎರಡಲ್ಲ, ಲಕ್ಷಾಂತರ ವೇಕೆನ್ಸಿ. ಆದರೂ ಕೂಡ ದೊಡ್ಡ ವಾಲ್ಯೂಮ್ ಇರೋದ್ರಿಂದ ನಮ್ಮ ಹೋರಾಟಗಳ ಮುಖಾಂತರ ಮಾಡ್ಬೇಕು. ಈಗ ನಾವೀಗ ಇದನ್ನು ಕೇಳ್ತಾ ಇದ್ದೀವಿ, ನಿಮ್ಗೆ ಹೇಳಿದ್ನಲ್ಲ ಈಗ ಜಸ್ಟ್ ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮು, ಆದರೂ ಕೂಡ ಎಷ್ಟು ಬರ್ತದೆ ಅಂದರೆ ಮೋರ್ ದೆನ್ ಒಂದು ಟೆನ್ ಲ್ಯಾಕ್ಸ್ ಬರ್ತಾರೆ ಸರ್.
ನೂರು ಇನ್ನೂರು ಒಂದು ಸಾವಿರ ಎರಡು ಸಾವಿರ ಹತ್ತು ಲಕ್ಷ ಬರ್ತಾರೆ ನಮ್ಗೆ ಅನುದಾನ. ರೈತ ಶಿಕ್ಷಣ ಸಂಬಂಧ ಕೆಲಸ ಮಾಡೋಂಥವ್ರು ಅನುದಾನದ ಸಂಬಂಧ ಕೆಲಸ ಮಾಡಿ ಲೆಕ್ಕ ಮಾಡಿದ್ರೆ ಹತ್ತು ಲಕ್ಷ ಬರ್ತಾರೆ. ಹತ್ತು ಲಕ್ಷ ಕುಟುಂಬಕ್ಕೆ ಮಾಡ್ಬೇಕಲ್ಲ. ಅವಾಗ ನಾವು ಏನೇ ಒತ್ತಡ ಇರಿದ್ರು ಅದನ್ನು ಕೂಡ ವಾಲ್ಯೂಮ್ ಲೆಕ್ಕ ಹಾಕ್ಕೊಂಡು ಈ ಎಫ್ ಡಿ ಅವರು ಒಂದು ಮೈನಸ್ ಗೊತ್ತಲ್ಲ, ಎಫ್ ಡಿ ಅವ್ರು ಚೆನ್ನಾಗಿರೋದೇ ನಾಲ್ಕು ಸಲ ಹಿಂದಕ್ಕೆ ಹಾಕ್ತಾರೆ, ಕಾನೂನುಬದ್ಧವಾಗಿರೋದೇ. ಇದನ್ನು ಕೂಡ ಈ ಥರ ನಡೀತಾ ಇದೆ. ಆದರೆ ಖಂಡಿತ ಇದರೆಲ್ಲರ ನಾವು ಸಮಸ್ಯೆ ಬಗೆಹರಿಸಲಿಕ್ಕೆ ಅತ್ಯಂತ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾವೆಲ್ಲ ಮಾಡ್ತಾಯಿದ್ದೀವಿ.
ನೀವು ಹೇಳಕತ್ತಿ ಸರ್, ಆಗೋದಿಲ್ಲ ಸರ್, ವಾಲ್ಯೂಮ್ ದೊಡ್ಡದಿದೆ, ಮಾಡೋದು ಬರಲ್ಲ.
ಅಲ್ಲಲ್ಲ, ರಾಜಕೀಯ ಇಚ್ಛಾಶಕ್ತಿ ಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಹೇಳಿದ್ದೆ ನಾನು. ವಾಲ್ಯೂಮ್ ಅಂದರೆ ಎಫ್ ಡಿನಲ್ಲಿ ಅವಕಾಶನ ಕೊಡದೇ ಇದ್ದರೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯ ಇದ್ದಾಗ ಇವೆಲ್ಲ ಕೂಡ ಮಾಡಿಕೊಟ್ರು. ಈಗಲೂ ಕೂಡ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಮಾಡ್ತೀವಿ ಅಂತ, ಅದನ್ನೇ ಹೇಳಿದ್ದಾನೆ. ಶಿವಕುಮಾರ್ ಜಾಸ್ತಿ ವಾಲ್ಯೂಮ್ ಇರೋದನ್ನೇ ಮಾಡಿ ಅಂತ ಹೇಳ್ತಾರೆ. ನಾವು ಹತ್ತು ಲಕ್ಷ ಕುಟುಂಬಕ್ಕೆ ಅನುಕೂಲ ಆಗುತ್ತಲ್ಲ, ಅದನ್ನು ಹೇಳ್ತಾ ಇದ್ದೀವಿ ನಾವು. ನೀವು ಹತ್ತು ಲಕ್ಷ ಕುಟುಂಬಗಳಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಹತ್ತು ಲಕ್ಷ ಎಂಟು ಅಂತಂದರೆ ಗಂಡ ಹೆಂಡತಿ ತಗೊಂಡ್ರೆ ಇಪ್ಪತ್ತು ಲಕ್ಷ ಆಗ್ಬಿಡುತ್ತೆ, ಮಕ್ಕಳಿಬ್ಬರು ತಗೊಂಡ್ರೆ ನಲ್ವತ್ತು ಲಕ್ಷ ಆಗುತ್ತೆ. ಅದನ್ನು ಹೇಳಿದ್ದೀವಿ ನಾವು. ಅದನ್ನು ಕೂಡ ನಾವು ಇಪ್ಪತ್ತೈದು ಲಕ್ಷದವರೆಗೂ ಕೂಡ ಕೇಂದ್ರದಲ್ಲಿ ಈಗ ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿದೆ. ನಿಮಗೆಲ್ಲ ಗೊತ್ತಿರೋ ಪ್ರತಿ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷದವರೆಗೂ ಕೂಡ ಆರೋಗ್ಯ ವಿಮಾನ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅದನ್ನು ಇದರಲ್ಲಿ ಸೇರಿಸ್ತೀವಿ ಅಂತ ಹೇಳಿದ್ದಾರೆ. ಟೀಚರ್ಸ್ ನನ್ನ ಅನ್ಏಡೆಡ್ ಕೆಲಸ ಮಾಡೋಂಥವ್ರಿಗೂ ಕೂಡ ಸೇರಿಸ್ತೀವಿ ಅಂತ ಹೇಳಿದ್ದಾರೆ.
ನಿಮ್ಮ ಕಾಲಘಟ್ಟದಲ್ಲಿ ಎನ್ ಪಿ ಎಸ್ ಜಾರಿ ಆಯಿತು. ಅವಾಗ ನೀವು ಯಾವುದೇ ರೀತಿಯಾದ ಪ್ರತಿಭಟನೆಯನ್ನ ತೋರಿಸಲಿಲ್ಲ. ಅಥವಾ ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ ಬೇರೆ ಬೇರೆ ಪಕ್ಷಗಳ ಬಂದು ನೀವು ನೀವು ಉಳ್ಕೊಂಡ್ರೆ ಅಷ್ಟೇ. ಟೀಚರ್ಸ್ ಯಾವುದೇ ಕಾರಣಕ್ಕೂ ಈ N P S, O P S ಇದ್ರ ಬಗ್ಗೆ ತಾವು ಎಲ್ಲೂ ಕೂಡ ನೀವು ಇದ್ರ ಬಗ್ಗೆ ಮಾತಾಡಿ.
ನಾನು ಮಾಡಿರೋ ನಾವೆಲ್ಲ ಮಾಡಿರುವಷ್ಟು ಹೋರಾಟಗಳನ್ನ ನೀವು ನೋಡಿದ, ಯಾಕೆಂದರೆ ನೀವು ಬೆ ನೀವು ಮೈಸೂರಲ್ಲಿದ್ದೀರಲ್ಲ, ಗೊತ್ತಿರೋದಿಲ್ಲ ನಿಮಗೆ. ಹೈಯೆಸ್ಟ್ ಹೋರಾಟಗಳನ್ನ ಮಾಡಿರೋದು ನಾವು N P S O P ಎಸ್ಗೂ ಕೂಡ. ಈ ನಿಮಗೆಲ್ಲ ಗೊತ್ತಿರಬೇಕು, ಕಾಗೆಯವರು ಇದ್ದಂಥ ಸಂದರ್ಭ, ಹೊರಟೆಯವರು ಇದ್ದಂಥ ಸಂದರ್ಭ. ಹೊರಟೆ ನಮ್ಮ ಪಕ್ಷದಲ್ಲೇ ಮಂತ್ರಿ ಆಗಿದ್ದರು. ಅವತ್ತು ನಾನು ಹೋರಾಟ ಮಾಡಿದ್ದೀನಿ, ಬಾಗಲಾಕ ಹೋರಾಟ ಮಾಡಿದ್ದೀನಿ. ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸಂದರ್ಭದಲ್ಲಿ ಇವ್ರ ಕಚೇರಿಗೆ ಬೀಗ ಹಾಕಿ ನಾನು ಸ್ಟ್ರೈಕ್ ಮಾಡಿದ್ದೀನಿ, ಕೆಲಸ ಮಾಡಿದ್ದೀನಿ. ನಾನು ಮರ್ತೇ ಬಿಟ್ರಲ್ಲ ಸರ್. ನಾವು issue based issue based issue based ಸಮಸ್ಯೆಯ ವಿರುದ್ಧವಾಗಿ ಸಮಸ್ಯೆ ಬಗೆಹರಿಸೋ ನಿಟ್ಟಿನಲ್ಲಿ ಅಷ್ಟೇ ನಾವು ಯೋಚನೆ ಮಾಡೇ ಹೊರತು ಬೇರೆದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು. ನಾವು ಬೇರೆ ಪಕ್ಷಕ್ಕೆ ಚೇಂಜ್ ಮಾಡಿರ್ಬೋದು, ನಮ್ಮ ಬದ್ಧತೆ ಚೇಂಜ್ ಆಗಿದೆಯಾ, ನಮ್ಮ ಇಚ್ಛಾಶಕ್ತಿ ಚೇಂಜ್ ಆಗಿದೆಯಾ, ನಮ್ಮ ಆದ್ಯತೆ ಕಡಿಮೆ ಆಗಿದೆಯಾ? ನಾವು ಪಕ್ಷಗಳು ಚೇಂಜ್ ಮಾಡಿರ್ಬೋದು, ನಮ್ಮ ವ್ಯಕ್ತಿತ್ವದ ಬದಲಾವಣೆ ಆಗಿಲ್ಲ, ನಮ್ಮ ಹೋರಾಟದಲ್ಲಿ ಬದಲಾವಣೆ ಇಲ್ಲ. ಬೆಂಗಳೂರಲ್ಲಿ ಸರ್ ಐದು ಸಲ ಗೆಲ್ಲೋದು ಅಷ್ಟು ಸುಲಭನಾ ಸರ್? ನೀವೇ ಹೇಳಿ, ನಮ್ಮ ಪ್ರಾಮಾಣಿಕತೆ ಇಲ್ಲದೆ ಇದ್ದರೆ ಗೆಲ್ಲಿಸ್ಬಿಡ್ತಾರಾ? ನಾನೇ ಫಸ್ಟ್ ಟೈಮು ಕಾಂಗ್ರೆಸ್ಸಲ್ಲಿ ಗೆದ್ದಿರೋದಲ್ಲಿ, ಕಾಂಗ್ರೆಸ್ ಪಕ್ಷ ಬೆಂಗಳೂರು ಶಿಕ್ಷಕ ಕ್ಷೇತ್ರ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ. ನಾನೇ ಪ್ರಥಮ ಬಾರಿ ಜೆ ಡಿ ಎಸ್ ಅಲ್ಲಿ ಗೆದ್ದದ್ದು ಅಲ್ಲೂ ಕೂಡ. ಆಯಿತಾ ಸರ್? ನಾನು ಯಾಕೆ ಹೇಳ್ತೀನಿ ಅಂತಂದರೆ, ನಾವು ಎಲ್ಲ ರೈತ ಕುಟುಂಬದಿಂದ ಹೋಗಿ ಓದ್ಲಿಕ್ಕೆ ಹೋದವ್ರು ಬೆಂಗಳೂರಿಗೆ. ಮರ್ತಿ ಬೇಗೌಡ್ರು ಇಲ್ಲೇ ಹುಟ್ಟವ್ರಲ್ಲ, ಮಳವಳ್ಳಿಯಲ್ಲಿ ಹುಟ್ಟಿ ಇಲ್ಲಿ ಓದಕ್ಕೆ ಬಂದವರು. ಅವರು ಕ್ಯಾಂಪಸ್ಸಲ್ಲಿದ್ದರು ಮೈಸೂರು ಯೂನಿವರ್ಸಿಟಿ, ನಾನು ಅಲ್ಲಿದ್ದೆ. ನಾವೆಲ್ಲ ವಿದ್ಯಾರ್ಥಿ ಸಂಘಟನೆಗಳಿಂದ ಮೇಲೆ ಬಂದಿರ್ತಕ್ಕಂಥವ್ರು. ಹೋರಾಟದ ಮನೋಭಾವನೆ ಇಟ್ಕೊಂಡಿದ್ದೀವಿ ನಾವು. ಸರ್ಕಾರ ಇದ್ದಿದ್ರೂ ಕೂಡ ಹೋರಾಟಗಳು ಮಾಡಲೇಬೇಕು ಸರ್.
ಕರೆಕ್ಟಾ ಸರ್? ಹೋರಾಟಗಳಂತೂ ಮಾಡಲೇಬೇಕು ನಾವು. ನಾವು ಸಮಸ್ಯೆಗಳ ಬಗೆಹರಿಸೋ ನಿಟ್ಟಿನಲ್ಲಿ ಎಲ್ಲ ಥರದ ಕೆಲಸನ ನಾವು ಮಾಡ್ತೀವಿ, ಹೋರಾಟಗಳನ್ನು ಮಾಡ್ತೀವಿ, ಫಾಲೋ ಅಪ್ಪು ಮಾಡ್ತೀವಿ. ಯಾವುದ್ರ ಹಿಂದೆ ಸರಿಯಲ್ಲ. ನಮ್ಮ ಆದ್ಯತೆ ಶಿಕ್ಷಕರು, ವಿದ್ಯಾರ್ಥಿಗಳು, ಶಿಕ್ಷಣ ಕ್ಷೇತ್ರ ನಮ್ಮ ಆದ್ಯತೆ.
ಸರ್ಕಾರದ ಜವಾಬ್ದಾರಿ ಅಲ್ವಾ?
ಖಂಡಿತ ಇಲ್ಲ ಅಂತ ಹೇಳಿಲ್ಲ. ಅದಕ್ಕೋಸ್ಕರನೇ ಅವ್ರ ಜವಾಬ್ದಾರಿ ನೆನೆಸ್ತಾ ಇರಬೇಕಲ್ಲ ಸರ್, ನೆನಪಿಸ್ತಕ್ಕಂಥ ಕೆಲಸ ಮಾಡಬೇಕಲ್ಲ ಸರ್. ನೀವು ನಂಬ್ತಿರೋ ಬಿಡ್ತಿರೋ, ಬಿ ಜೆ ಪಿ ಸರ್ಕಾರದಲ್ಲಿ ನಾನು ಬಂದು ಒಂದು ಒಂದು ಕಾಲು ವರ್ಷ ಇದ್ದೆ ಅಷ್ಟೇ, ನಿಮಗೆಲ್ಲ ಗೊತ್ತಿರ್ಬೋದು. ನಾನು ಒಂದ್ಸಲಿ ಒಂದು ದೊಡ್ಡದೊಂದು ಇದಾಯ್ತು ವೇದಿಕೆ, ನಾನಲ್ಲಿ ಮಾತಾಡಿದೆ. ಏನಂದರೆ ಡಿ ಡಿ ಪಿ ಐಗಳು, ಬಿ ಒಗಳು ಅತ್ಯಂತ ಭ್ರಷ್ಟಾಚಾರ ಮಾಡ್ತಾವ್ರೆ, ಯಾವ ಕೆಲಸ ದುಡ್ಡಿಲ್ಲದೆ ಮಾಡ್ತಾಯಿಲ್ಲ ಅಂತ ನಾನು ಮಾತಾಡಿದೆ. ನಾನು ಅದು ನೆಕ್ಸ್ಟ್ ಡೇ ಪೇಪರಲ್ಲಿ ಬಂದರು, ಮಾಧ್ಯಮದಲ್ಲಿ ಬರೆದ್ಬಿಟ್ರು. ನೆಕ್ಸ್ಟ್ ಡೇ ಕಟೀಲಿದ್ರು ಅಧ್ಯಕ್ಷರು, ಬೆಳಗ್ಗೆ ಎಂಟೂವರೆಗೆ ಫೋನ್ ಮಾಡೋದು ನನಗೆ, ನೀವು ಎಲ್ಲಿದ್ದೀರಾ, ಬರಬೇಕು. ಹೋದೆ, ಏನು ನೀವು ಹಿಂಗೆಲ್ಲ ಮಾತಾಡಿದ್ದೀರಿ, ನೀವು ನೀವು ನಮ್ಮ ಸರ್ಕಾರದಲ್ಲಿ ಇದ್ಕೊಂಡು ಸರ್ಕಾರದ ಅಧಿಕಾರಿಗಳು ಬೈದರೆ ನೀವು ಸರ್ಕಾರ ವಿರೋಧ ಮಾಡ್ದಂಗೆ. ನಡ್ಡಾ ಅವ್ರ ಆಫೀಸಿಂದ ಫೋನ್ ಬಂದಿದೆ ನನಗೆ, ಅಮಿತ್ ಶಾ ಅವ್ರ ಆಫೀಸಿಂದ ಫೋನ್ ಮಾಡಿದೆ, ಇನ್ನು ಮುಂದೆ ನೀವು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಸ್ಟೇಟ್ಮೆಂಟನ್ನು ಎಲ್ಲೂ ಕೂಡ ಮಾಡಬಾರ್ದು ಅಂತ ಹೇಳಿದರು. ಅವರೇನು ಬದುಕೋರಲ್ಲ ಸರ್, ಅಧ್ಯಕ್ಷ ಸ್ಥಾನ ಬಿಟ್ಟೋಗಿರೋದು, ಇನ್ನೂ ಬದುಕೋರಲ್ಲ. ಇವೆಲ್ಲ ಸತ್ಯ. ನಾನು ಅವ ಈ ಬಿ ಜೆ ಪಿ ಬಿಡ್ಬೇಕಾದ್ರೆ ಇವೆಲ್ಲ ಕಾರಣ. ನಾನು ಬಾಯಿಗೆ ಬೀಗ ಹಾಕೊಂಡು ಇರೋಕ್ಕಾಗುತ್ತ ಅಲ್ಲಿ? ಏನು ಕಟೀಲೇಸಲ್ಲಿ ಗೆಲ್ಲಕ್ಕಾಗತ್ತಾ ನಾನು? ನನ್ನ ವ್ಯಕ್ತಿತ್ವ, ನನ್ನ ಬದ್ಧತೆ, ನನ್ನ ಕೆಲಸಗಳನ್ನು ನೋಡ್ತಾರಲ್ಲ ಟೀಚರ್ಸು. ಇವೆಲ್ಲವೂ ಕೂಡ ನಾನು ಈಚೆ ಬರ್ಬೇಕಾದ್ರೆ ಇವೆಲ್ಲವೂ ಕೂಡ ಕಾರಣ. ನಾವು ಯಾಕೆ ಹೇಳ್ತೀವಿ ಅಂತಂದರೆ, ನಾನಾಗಲಿ ಮರ್ತಿಬ್ಬೇಗೌಡರಾಗಲಿ ಎಲ್ಲ ಟೈಮಲ್ಲೂ ಕೂಡ ವಾಯ್ಸ್ ಮಾಡಿದ್ದೀವಿ, ಎಲ್ಲ ಟೈಮಲ್ಲೂ ವಾಯ್ಸ್ ವಾಯ್ಸ್ ಮಾಡಿದ್ದೀವಿ. ನಮ್ಮಲ್ಲಿ ಸಣ್ಣ ಪುಟ್ಟ ನ್ಯೂನತೆಗಳಿರ್ಬೋದು, ಇಲ್ಲ ಅಂತ ನಾವು ಮನುಷ್ಯರೇ. ಆದರೆ ಈ ಶಿಕ್ಷಕರ ಕ್ಷೇತ್ರದಲ್ಲಿ ಶಿಕ್ಷಕರ ಪರವಾಗಿರ್ಬೋದು, ವಿದ್ಯಾರ್ಥಿಗಳ ನೂರಕ್ಕೆ ನೂರು ಭಾಗ ಪ್ರಾಮಾಣಿಕ ಧ್ವನಿ ಎತ್ತಿದ್ದೀವಿ, ನೂರಕ್ಕೆ ನೂರು ಭಾಗ ಅಲ್ವಾ ಸರ್? ಅದನ್ನು ನಾನು ಪ್ರಾಮಾಣಿಕ ನೋಡಿ, ಅದರಿಂದ ಮರ್ತಿಬ್ಬೇಗೌಡರು ಗೆಲ್ಲಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ನಾನು. ಹ್ಞೂ ಸರ್, ಅದು ಏನು ಅಂತಂದರೆ ನನಗೆ ಸಿಕ್ಕಿದ್ದು ಬರೀ ಮೂವತ್ತೈದು ದಿವಸ sir, only for thirty five days, ಮೂವತ್ತೈದು ದಿವಸ. ನಾನು ರೀಚ್ ಆಗೋಕ್ಕಾಗಲಿಲ್ಲ ಸರ್. ನಾನು ಪ್ರತಿ ಮನೆ ಮನೆಗೆ ಕ್ಯಾಂಪೇನ್ ಮಾಡೋಕ್ಕಾಗಲಿಲ್ಲ. That is the problem. Otherwise ನಾವು ಎಲ್ಲೂ ಕೆಟ್ಟ ಹೆಸರನ್ನ ತೆಗೆದುಕೊಳ್ಳೋಕ್ಕೋಲ್ಲ. ಆದಷ್ಟೂ ಕೂಡ ಕಾ ನಡೆಯೋ ಕಾಲ ಎಡವೆ ಎಡವುತ್ತೆ, ಆದರೆ ಆದಷ್ಟು ಜಾಗ್ರತೆಯಿಂದನೇ ಇರ್ತೀವಿ ನಾವು, ಸಮಾಜದ ಪರವಾಗಿ ಇರ್ತೀವಿ ನಾವು. ಆದರೆ ಅಲ್ಲಿ ಏನು ಮಾಡೋದು, ನಾನು ಬೇಡ ಅಂದೆ, ಆ್ಯಕ್ಚುಲಿ ನಿಲ್ಲೋದಿಲ್ಲ, ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಇರ್ತೀನಿ ಅಂತಂದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಡಿ ಸಿ ಎಮ್ ಇಬ್ಬರು ಸೇರಿ ಇಲ್ಲ ಒಂದು ನಿಂತ್ಕೋ ಅಲ್ಲಿ ಅಂತೇಳಿ ನಿಲ್ಲಿಸಿದ್ರು. ಕೇವಲ ನಾನು ಮೂವತ್ತೈದು ದಿವಸ ಸರ್, ತರ್ಟಿ ಫೈವ್ ಡೇಸ್.
ಹಾಂ, ನನಗೆ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಮತ ಕೊಟ್ಟವ್ರು ಸರ್. ಅವ್ರ ಋಣ ತೀರಿಸ್ಬೇಡ್ದ ಸರ್? ಅವ್ರ ಋಣ ತೀರಿಸ್ತೀನಿ. ನನ್ನ ಮನೆ ಬಂದವ್ರನ್ನ ಯಾರನ್ನೂ ವಾಪಸ್ ಕಳಿಸೋದಿಲ್ಲ ನಾನು. ಈ ರಾಜ್ಯದ ಯಾವುದೇ ಟೀಚರ್ಸ್ ಬರಲಿ, ಯಾವುದೇ ಸ್ಟೂಡೆಂಟ್ ಬರಲಿ, ಯಾವ ಜನ ಬಂದರೂ ನನ್ನಿಂದ ಆಗಂಥದ್ದನ್ನ ವಿತೌಟ್ ಒಂದು ನಯಾ ಪೈಸಾ ದುಡ್ಡು ಇಸ್ಕೊಳ್ದಂಗೆ ಕಾಫಿ ಕುಡಿಸಿ ಅವ್ರ ಕೆಲಸ ಅಟೆಂಡ್ ಮಾಡಿ ಕಳಿಸ್ತೀನಿ. ಇದು ಸತ್ಯ, ನಿಮ್ಗೆ ತಿಳ್ಕೊಳ್ಳಿ. ನೀವು ಇಷ್ಟು ಧೈರ್ಯವಾಗಿ ಹೇಳ್ಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ, ಅಲ್ವಾ ಸರ್? ಇಷ್ಟು ಧೈರ್ಯವಾಗಿ ಹೇಳ್ಬೇಕು ಅಷ್ಟು ಸುಲಭ ಅಲ್ಲ. ಎಲ್ಲರೂ ನೋಡೇ ನೋಡ್ತಾರಲ್ಲ ಸರ್. ಪ್ರಾಮಾಣಿಕವಾಗಿದ್ದೀವಿ, ಮರ್ತಿಬೇಗೌಡರು ಪ್ರಾಮಾಣಿಕವಾಗವ್ರೆ. ಈ ಭಾಗದಲ್ಲಿ ಕೆಲ ದಕ್ಷಿಣ ಪದವಿ ಶಿಕ್ಷಣ ಕ್ಷೇತ್ರ ನಾಲ್ಕು ಬಾರಿ ಗೆಲ್ಲೋದು ಅಷ್ಟು ಸುಲಭನಾ ಸರ್? ಫಸ್ಟ್ ಒಂದು ಸಲ ಬಿ ಕಾಂಗ್ರೆಸ್ಸಿಂದ ಗೆದ್ದರು, ಎರಡನೇ ಸಲ ಇಂಡಿಪೆಂಡೆಂಟಾಗಿ ಗೆದ್ದರು, ಇನ್ನೆರಡು ಸಲ ಜೆ ಡಿ ಎಸ್ಸಿಂದ ಗೆದ್ದರು, ಇದು ಮೂರನೇ ಸಲ, ನಾಲ್ಕನೇ ಸಲ, ಐದನೇ ಸಲ ಕಾಂಗ್ರೆಸ್ಸೇ ನಿಂತವ್ರೆ. ಕೆಲಸ ಮಾಡಲಿ ಯಾರನ್ನು ಐಡೆಂಟಿಫೈ ಮಾಡಲ್ಲ ಸರ್ ನಮ್ಮ ಟೀಚರ್ಸ್ ಅಷ್ಟು ಸುಲಭವಾಗಿ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ. ಮರ್ತಿಬೇಗೌಡರು ನೀವು ಕೂಡ, ಯಾಕೆ ನಮಗೆಲ್ಲ ಸಪೋರ್ಟ್ ಮಾಡಿರ್ತೀರಿ ನೀವು ಪ್ರತ್ಯಕ್ಷ ಪರೋಕ್ಷವಾಗಿ, ನಮ್ಗೆ ಗೊತ್ತು. ಮಾಧ್ಯಮದವರು ಕೂಡ ಒಳ್ಳೇದು ಕೆಟ್ಟದ್ದು ತುಲನೆ ಮಾಡ್ತಕ್ಕಂಥ ಶಕ್ತಿ ನಿಮಗಿದೆ. ಭಗವಂತ ಆ ಶಕ್ತಿ ಕೊಟ್ಟು ನೀವು ಮಾಡೇ ಮಾಡ್ತೀರಾ. ನಮಗೂ ಎಲ್ಲ ಪ್ರತ್ಯೇಕ ಪರೋಕ್ಷ ಮಾಡಿರ್ತೀರಿ, ಇಲ್ಲೂ ಕೂಡ ಮಾಡಿಕೊಡಿ. ನಿಮ್ಮನ್ನು ಕೇಳ್ತೀನಿ, ನಿಮ್ಮ ಮುಖಾಂತರ ನಮ್ಮ ಮತದಾರನು ಕೂಡ ಕೇಳ್ತಾ ಇದ್ದೀನಿ.
N P S ಹೋಗಿ O P S without modification implement ಆಗುತ್ತಾ?
ಇಲ್ಲ ಇಲ್ಲ, ಅದನ್ನು ನಾನು ಹೇಳಲ್ಲ ಸರ್. ಮಾಡಿಫಿ ಅದಕ್ಕೆ ಒಂದು ಕಮಿಟಿ, ಅಫಿಷಿಯಲ್ ಕಮಿಟಿ ಮಾಡಿದ್ದಾರೆ ಸರ್. ಅಫಿಷಿಯಲ್ ಕಮಿಟಿ, ಈ ಕಮಿಟಿ ಮಾಡಿರೋದ್ರಿಂದ ನಾನು ಹಿಂಗಾಗತ್ತೆ ಹಂಗಾಗತ್ತೆ ಅಂತ ಹೇಳೋದು ಸರಿಯಲ್ಲ ಸರ್. ಆ ಕಮಿಟಿ ಏನು ರಿಪೋರ್ಟ್ ಕೊಡುತ್ತೆ ಅದ್ರ ಮೇಲೆ ನೋಡ್ತೀವಿ ಸರ್. ಈಗ ಕಮಿಟಿನೂ ಕೂಡ ಅಟೆಂಡ್ ಮಾಡ್ತೀವಲ್ಲ ನಾಲ್ಕನೇ ತಾರೀಕು ಮೇಲೆ, ಹೀಗೆ ಹಿಂಗೆ ಮಾಡ್ಕೊಡ್ಬೇಕು ಅಂತ ಹೋಗಿ ನಾವು ಕೇಳ್ತೀವಲ್ಲ ಸರ್. ನಾವು ನಮ್ಮ ಎಮ್ ಎಲ್ ಸಿಗಳ ಕೇಳೇ ಕೇಳ್ತೀವಿ.
ಈಗ ಒ ಪಿ ಎಸ್ ಅಂದ್ರೆ ಯಾರ್ಯಾರು ಸಿಗಲ್ಲ ಅನುದಾನಿತ ಶಾಲೆಗಳಲ್ಲಿ ಅವ್ರಿಗೂ
ಹೌದು, ಅದನ್ನೇ ಹೇಳಿದ್ದು ನಾನು. ಒಂದು ನಾಲ್ಕು ಎರಡು ಸಾವಿರದ ಆರರ ನಂತರ ಏನು ನೇಮಕಾತಿ ಆದರು ಅನುದಾನದ ಶಿಕ್ಷಣ ಸಂಸ್ಥೆಗಳಲ್ಲಿ ಅವ್ರಿಗೆ N P S O P ಎರಡೂ ಇಲ್ಲ ಸರ್, ಎರಡೂ ಇಲ್ಲ, ಏನೂ ಇಲ್ಲ ಅವ್ರಿಗೆ. ರಿಟೈರ್ಡ್ ಆದರೆ ಹಂಗೆ ಹೋಗ್ಬೇಕು, ಆ ಥರ ಇದೆ.
ಶಿಕ್ಷಣ ಇಲಾಖೆ ಖಾಸಗಿ ಶಾಲೆಗಳಿಗೆ ಪ್ರತ್ಯೇಕವಾದಂತಹ ನಿಯಮಗಳನ್ನು
ಯಾವ ಥರ ಸರ್? ಅದು ಇವ್ರು ಮಾಡಿರೋದಲ್ಲ, ಎಂಟೈರ್ ಆಲ್ ಇಂಡಿಯಾ ಲೆವೆಲಲ್ಲಿ ಬಂದಿದೆ. ಅದನ್ನು ಸರಳೀಕರಣಗೊಳಿಸ್ತೀವಿ. ಅದನ್ನು ಸರಳೀಕರಣ ಮಾಡಬೇಕು ಅನ್ನೋಂಥದ್ದೇ ಡಿಮ್ಯಾಂಡ್ ನಮ್ಮದು
ಕೇವಲ ಒಂದು ವರ್ಷಕ್ಕೆ ಸರ್ಟಿಫಿಕೇಟ್ ಕೊಡೋದು.
ಸರ್. ಅಧಿಕಾರಿಗಳು ನೋಡಿ, ಅವರೆಲ್ಲ ದುಡ್ಡು ಮಾಡೋಕ್ಕೋಸ್ಕರ ಮಾಡ್ಕೊಂಡಿರ್ತಕ್ಕಂಥ ನಿಯಮಾವಳಿಗಳಿವು. ಹಣಕ್ಕೋಸ್ಕರ ಹಂಸು ಹಾಕೋತಾರಲ್ಲ, ಒಂದು ಎರಡು ಮೂರು ನಾಲ್ಕು ಹಾಕೋದೇ, ಯಾಕಂದರೆ ಗಾಡಿ ಹೋದಾಗ ಸ್ಲೋ ಆಗಲಿ ಅಂತ. ಹಂಗೆ ಅಧಿಕಾರಿಗಳು ಮಾಡ್ಕೊಂಡಿರುವಂಥ ನಿಯಮಾವಳಿಗಳಿವೆಲ್ಲ, ಆಯಿತಾ? ಅದನ್ನು ಸರಳೀಕರಣ ಮಾಡಿಸೋದಕ್ಕೆ ನೂರಕ್ಕೆ ನೂರು ಭಾಗ ಮಾಡ್ತೀವಿ. ಅದನ್ನ ಹಿಂದೆ ಮುಂದೆ ನೋಡಲ್ಲ ನಾವು.
ಸರ್, ಇನ್ನೊಂದು
ಹಾಂ
ಹೈಕೋರ್ಟ್ ಒಂದು ರೂಲಿಂಗ್ ಕೊಟ್ಟಿದೆ ಸರ್. ಪ್ರತಿ ವರ್ಷ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಹದಿನೈದು ಪರ್ಸೆಂಟ್ ಹೆಚ್ಚು ಹೆಚ್ಚಿಸೋದಕ್ಕೆ ಅವಕಾಶ ಮ್ಯಾನೇಜ್ಮೆಂಟ್ ಅಧಿಕಾರ ಕೊಟ್ಟಿದ್ದಾರೆ, ಅವ್ರ ಅಧಿಕಾರ ಇಲ್ಲ ಅಂತ ರೂಲಿಂಗ್ ಕೊಟ್ಟಿದೆ. ಸ್ಟೇಟ್ ಗೌರ್ಮೆಂಟ್ ಮೇಲೆ ಒಂದು ಮೇಲ್ಮನವಿ ಸಲ್ಲಿಸುವಂತ ಒಂದು ಪ್ರಯತ್ನಗಳು ನಡೀತಾ ಇಲ್ಲ. ಪ್ರತಿ ವರ್ಷ ಹಂಗ್ ಕೊಟ್ಬಿಟ್ರೆ ಹೆಂಗ್ ಹೋಗೋದು ಅಂತ ಹೇಳಿ.
ಸರ್, ನನ್ನ ಅನ್ಸಿ ನನಗೆ ಗೊತ್ತಿಲ್ಲ, ನನಗೆ ಹದಿನೈದು ಪರ್ಸೆಂಟ್ ಜಾಸ್ತಿ ಆದ್ರೂ ಅವ್ರು ಯಾಕೆ ಸೇರ್ಸಾರೆ ಸರ್? ಈಗ ನಾನು ಇದೇ ಕಾರಣಕ್ಕೆ ಇದೇ ತನ್ವೀರ್ ಸೇಠ್ ಇದ್ದರು ಮಂತ್ರಿ, ನಿಮಗೆಲ್ಲ ಗೊತ್ತಿರ್ಬೋದು, ಎಜುಕೇಷನ್ ಮಿನಿಸ್ಟರ್ ಇದ್ದರು. ನಮ್ಮ ಹೌಸಲ್ಲಿ ರೆಕಾರ್ಡ್ ಆಗಿದೆ, ನೋಡ್ಕೊಳ್ಳಿ ಬೇಕಾರೆ. ನಾನೇ ಇದಕ್ಕೆ ಹೇಳಿದ್ದು, ಇದಕ್ಕೆ ಪರಿಹಾರ ಏನು ಅಂತ. ಪರಿಹಾರ ಏನು ಅಂತಂದರೆ, ನೀವೇ ಕರ್ನಾಟಕದ ಮುಖ್ಯಮಂತ್ರಿಗಳ ಹೆಸರಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನ ತೆರೀರಿ ಅಥವಾ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನ ಮಾಡಿ ಅಂತೇಳಿ. ಅದರ ಪ್ರಯತ್ನನೇ, ಅದರ ಪ್ರಯುಕ್ತನೇ ನೆಕ್ಸ್ಟ್ ಬಜೆಟಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ನೂರು ಶಾಲೆಗಳನ್ನ ಮಾಡಿದ್ರು. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯ ಅನೌನ್ಸ್ ಮಾಡಿದ್ದಾರೆ, ನಮ್ಮ ರಿಜಿಮಲ್ಲಿ ಮೂರು ಸಾವಿರ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಮಾಡ್ತೀವಿ ಅಂತೇಳಿ. ಆಟೋಮೆಟಿಕ್ ಇವೆಲ್ಲ ಡೈಲ್ಯೂಟ್ ಆಯ್ತವೆ ಸರ್. ಇವನ್ ಜಾಸ್ತಿ ಮಾಡಬೇಕು.
ಇಂಗ್ಲೀಷ್ ಮೀಡಿಯಂ ಮಾಡ್ಬಿಟ್ರೆ ಹೋಗೇ ಹೋಗುತ್ತಲ್ಲ.
ಅದನ್ನೇ ಸರ್, ಕರ್ನಾಟಕ ಪಬ್ಲಿಕ್ ಶಾಲೆಗಳು ಮಾಡಿದ್ರೆ ಕನ್ನಡ ಒಂದು ಸಬ್ಜೆಕ್ಟ್ ಓದಿಸ್ಲಿ ಸರ್. ಕನ್ನಡ ಸಬ್ಜೆಕ್ಟನ್ನು ಫಸ್ಟ್ ಲ್ಯಾಂಗ್ವೇಜಾಗಿ ಇಡಲಿ, ಇಂಗ್ಲೀಷ್ ಮೀಡಿಯಮನ್ನು ಓದಿಸ್ಲಿ. ಯಾಕೆ ನಿಮ್ಗೆ ಗೊತ್ತು, ಎಲ್ಲರೂ ತಮ್ಮ ಬದುಕನ್ನು ಕಟ್ಕೊಳ್ಳೋಕ್ಕೋಸ್ಕರನೇ ಪೇರೆಂಟ್ಸು ಹೋರಾಟ ಮಾಡ್ತಿರ್ತಾರೆ ಅಲ್ವಾ ಸರ್? ನಾವು ನನ್ನ ಮೇಲೆ ನಿಮ್ಗೆ ಗೊತ್ತಿರಬೇಕು, ನನ್ನ ಮೇಲೆ ಕೇ ಏನೇನೋ ಬರೆದ್ರು ಹಿಂಗಂತ ಹೇಳ್ದೆ ಕನ್ನಡ ಪಬ್ಲಿಕ್ ಶಾಲೆಗಳು ತೆರೀರಿ, ಇಂಗ್ಲೀಷ್ ಮೀಡಿಯಮ್ ಮಾಡಿ ಅಂತ ಪುಟ್ಟಣ್ಣ ಏಜೆಂಟ್ ಇವನು, ಇಂಗ್ಲೀಷ್ ಏಜೆಂಟ್, ಹಂಗೆ ಏನೇನೋ ಮಾಡಿದ್ರು. ನಾವು ಆ ಥರ ಅಲ್ಲ. ಹಾಂ
ಈ ಲಾಬಿ ಎಷ್ಟಿದೆ ಅಂತಂದ್ರೆ, ಡಿ ಡಿ ಪೈ ಏನಾದ್ರು ಮಕ್ಕಳ ಪರ ಏನಾದ್ರು ಮಾತಾಡಿದ್ರೆ, ಪೇರೆಂಟ್ಸ್ ಪರ ಮಾತಾಡಿದ್ರೆ, ನಾಳೆ ಡಿ ಡಿ ಪೈ ಟ್ರಾನ್ಸ್ಫರ್.
ಹ್ಞೂ
ಮೈಸೂರಿನಲ್ಲಿ ನಡೆದಿದೆ. ಸುಮ್ಮನೆ ಒಂದು ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ನಾವು ಬರ್ದ್ಬಿಟ್ವು, ಅಲ್ಲಿ ತಗೊಳಂಗಿಲ್ಲ, ಹಾಗೆ ಹೀಗೆ ಅಂತ. ಅವ್ರಿಗೆ ಸರ್ಕಾರದ ಮೇಲೆ ಪ್ರಭಾವ ಬೀರಿ, ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಅವ್ರನ್ನ ತಗ್ಸ್ಬಿಟ್ರು.
ಅದೇ ಅದೇ ಸರ್, ಅವೆಲ್ಲ ನಡೆ ಸರ್. ಇದನ್ನು ಮಾತಾಡೋದಕ್ಕೆ ನಾನು ಕೆಲವೆಲ್ಲ ನನ್ನ ಮೇಲೆ ಮಾತಾಡಲೇಬಾರ್ದು ಅಂತ ಹೇಳಿದ್ರು, ನನ್ನ ಮಾತಾಡಬಾರ್ದು ನೀವು ಅಂತ ಹೇಳಿದ್ರು. ಇದೇ ಕಟೀಲು ಬದುಕವ್ರಲ್ಲ, ಸತ್ತಾಗಿಲ್ವಲ್ಲ. ಅವಸಲ್ಲಿ ಮಾತಾಡ್ತೀನಿ ನಾನು, ಇದೆಲ್ಲ ಆನ್ ರೆಕಾರ್ಡ್ ಮಾತಾಡ್ತೀನಿ ಸರ್. ಯಾಕೆಂದರೆ ನಿಮ್ಗೆ ಗೊತ್ತು, ಕರ್ನಾಟಕ ಪಬ್ಲಿಕ್ ಶಾಲೆ ನೀವೇನು ಹೇಳಿದ್ರಲ್ಲ, ಹದಿನೈದು ಹತ್ತು ಪರ್ಸೆಂಟ್ ತನ್ನಷ್ಟಾನೇ ಡೈಲ್ಯೂಟ್ ಆಗುತ್ತೆ, ಕರೆಕ್ಟಾ ಸರ್? ನಾವು ಸರ್ಕಾರಗಳು ನಾವು ಅದನ್ನು ಸ್ನಬ್ ಮಾಡೋದ್ರ ಬದಲು ನಮ್ಮ ಗುಣಮಟ್ಟನ ಹೆಚ್ಚಿಸ್ಬೇಕು ಅಲ್ವಾ ಸರ್? ಆ ಕೆಲಸನ ಮಾಡಿಸೋ ಥರ ಮಾಡ್ತೀವಿ ನಮ್ಮ ಪ್ರಯತ್ನದಿಂದ. ಏ ಖಂಡಿತ ಮಾಡ್ತೀವಿ ಸರ್. Thank you. ಹಾಂ.